ರೈತ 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 ಅನ್ನ ಕೊಡುವ ದಾತ.
ನನ್ನ ಹೆಸರು ಮುದ್ದುಕೃಷ್ಣ ಅಂತ. ಅಜೋಲ ಬೆಳ್ಕೊಂಡಿದ್ದೀವಿ. ಬಟ್ ಒಂದು 2-3 ಅಂಗ್ಲ ಪೇಪ್ರ್ ಹಾಕ್ಕೊಂಡು ಸ್ವಂತ ಪೇಪ್ರ್ ಮಾಡ್ಕೊಂಡು ಇಲ್ಲಿ ಏನು ಮಾಡಿದ್ದೀವಿ, 3 ಅಂಗ್ಲದಲ್ಲಿ ಅಜೋಲ ನಮ್ಮ ಸ್ನೇಹಿತರ ಹತ್ರ ತಗೊಂಬಂದು ಮಾಡ್ಕೊಂಡಿದ್ದೀವಿ. ಬಟ್ ಒಂದು ಮಕ್ರಿ ಸಗಣಿ ಹಾಕ್ಕೋಬೇಕು, ಮತ್ತು ಎರಡು ಮಕ್ರಿ ಮಣ್ಣು ಹಾಕ್ಕೋಬೇಕು. ಮಣ್ಣು ಹಾಕ್ಕೊಂಡು ಮಾಡ್ಕೊಂಡ್ರೆ ಒಂದು 15 ದಿವ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ ಇದು. 15 ದಿವ್ಸ ಸ್ಟಾರ್ಟ್ ಆದರೆ ಪ್ರತಿ ದಿವಸನೂ ಒಂದೊಂದು ಒಂದು 8 kg azolla ತೆಗಿಬೋದು. ತೆಗೆದುಬಿಟ್ಟು ಅದನ್ನು ಕುರಿಗೆ, ಮೇಕೆಗೆ, ಕೋಳಿಗೂ ವ್ಯವಸ್ಥೆ ಮಾಡ್ಕೋಬೋದು, ಮತ್ತು ಮೇಕೆಗೂ ವ್ಯವಸ್ಥೆ ಮಾಡ್ಕೋಬೋದು. ಪ್ರತಿಯೊಬ್ಬರೂ ಈ ಥರ ಮಾಡ್ಕೊಂಡ್ರೆ ಕಡಿಮೆ ಖರ್ಚಿನಲ್ಲಿ ನಮಗೆ ವ್ಯವಸ್ಥೆ ಆಗ್ತೈತೆ. ಬಟ್ ಪ್ರತಿಯೊಬ್ಬರು ಮಾಡ್ಕೊಂಡ್ರೆ ತುಂಬ ಅನುಕೂಲ ಆಗ್ತೈತೆ. ಬಟ್ ಖರ್ಚು ಕಮ್ಮಿ. ಬೂಸನಲ್ಲೂ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಪ್ರತಿ ದಿವಸನೂ ಮಾಡ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗ್ತೈತೆ. ಪ್ರತಿ ಸ್ನೇಹಿತರು ಎಲ್ಲರೂ ಪ್ರತಿಯೊಬ್ಬರು ಮಾಡ್ಕೋಬೋದು. ಮಾಡ್ಕೊಂಡ್ರೆ ತುಂಬ ಸಹಾಯ ಆಗ್ತೈತೆ. ಸಮಗ್ರವಾಗಿ ಮಾಡ್ಕೊಳೋದು ಇದು ನಮ್ಮ ಸ್ವಂತ ಜಾಗದಲ್ಲಿ ಮಾಡ್ಕೊಂಡು ಪ್ರತಿಯೊಬ್ಬರೂ ಮಾಡ್ಕೊಂಡ್ರೆ ಎಲ್ರಿಗೂ ಅನುಕೂಲ ಚೆನ್ನಾಗಿರುತ್ತೆ. 15 ಅಡಿ ಪೇಪ್ರ್ ಹಾಕ್ಕೊಂಡಿದ್ದೀವಿ. ಪೇಪ್ರ್ ಹಾಕ್ಬಿಟ್ಟು ಒಂದು ನಮ್ಮ ಸ್ನೇಹಿತರ ಹತ್ರ ಹೋಗ್ಬಿಟ್ಟು ಅಜೋಲ ತಂದು, ಇದು ಪೌಷ್ಟಿಕ ಆಹಾರ. ಒಂದು ಇದರಲ್ಲಿ ಒಂದು ಬೂಸನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕುರಿಗೆ ಕೊಟ್ಟರೆ ತುಂಬ ಸಹಾಯ ಆಗ್ತೈತೆ. ಬಟ್ ಇದು ಪೌಷ್ಟಿಕ ಆಹಾರ ಇದ್ದಂಗಿದೆ. ಪ್ರತಿಯೊಬ್ಬರು ಕುರಿಗೂ ಮೇಕೆಗೂ ಎಲ್ಲಕ್ಕೂ ಕೊಟ್ಟರೆ ತುಂಬ ಸಹಾಯ ಆಗ್ತೈತೆ. ಮೇವು ಖರ್ಚು ಕಮ್ಮಿ ಬೀಳ್ತೈತೆ. ಜೋಳ ತಿರ್ಗಿ ಮತ್ತು ಬೇರೆ ಕಾಳು ಅಂತಿಂಥದ್ದು ವ್ಯವಸ್ಥೆ ಮಾಡಿದ್ರೆ ಖರ್ಚು ಜಾಸ್ತಿ ಆಗ್ತೈತೆ. 30 ರೂಪಾಯಿ ಜೋಳಕ್ಕೆ ಖರ್ಚು ಮಾಡಬೇಕು. ಇದು ಅಜೋಲ ಆದರೆ ಕಡಿಮೆ ಖರ್ಚು. ಕಡಿಮೆ ಖರ್ಚಿನಿಂದ ಪ್ರತಿ ದಿವಸನೂ ಕೊಟ್ಟರೆ ಪೌಷ್ಟಿಕ ಆಹಾರ ಇದು. ತುಂಬ ಹಾಲಿನಲ್ಲೂ ಅಷ್ಟೇ, ಹಾಲು ಒಂದು ಇದು ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತೈತೆ. ಬಟ್ ಇದರಿಂದ ನಮಗೆ ತುಂಬ ಸಹಾಯ ಆಗ್ತೈತೆ. ಅಜೋಲ ಅಂದರೆ ನೀರಿನಲ್ಲಿ ಬೆಳೆಯೋಂಥ ಪಾಚಿ ಇದು. ನೀರಿನಲ್ಲಿ ಬೆಳೆಯೋ ಪಾಚಿ ಆಗಿರೋದು ಪ್ರತಿ ದಿವಸನೂ ಒಂದೊಂದು 8ರಿಂದ 10 kg ತೆಗಿಬೋದು. ನಾವೊಂದು 15 ಅಡಿ 20 ಅಡಿ ದೂರ ಅಂತರದಲ್ಲಿ ಮಾಡಿದ್ದೀವಿ. ಬಟ್ ಒಂದು 8 ಅಡಿ ಅಗಲ ಮಾಡ್ಕೊಂಡು ನಮ್ಮ ಮಟ್ಟಕ್ಕೆ ನಾವು ಆಗೋ ರೀತಿಯಲ್ಲಿ ನಾವು ಬೆಳ್ಕೊಂಡು ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಪ್ರತಿ ದಿವಸನೂ ಕುರಿ ಮೇಕೆ ನಾವು ಯಾವಾಗ ಇದನ್ನು ತೆಗೆದುಬಿಟ್ಟು ಹಾಕೋದಕ್ಕೆ ವೆಯ್ಟಿಂಗ್, ಆ ಟೈಮ್ಗೆ ವೆಯ್ಟಿಂಗ್ ಮಾಡ್ಕೊಂಡು ಅದು ನಮಗೆ ತಿನ್ನುತ್ತೆ ಸರ್. ಇದು ಒಂದು ರೀತಿ ಪೌಷ್ಟಿಕ ಆಹಾರ. ಪೌಷ್ಟಿಕ ಆಹಾರ ಇದು ಬೂಸನಲ್ಲಿ ಮಿಕ್ಸ್ ಮಾಡಿ ಬೇರೆ ಖರ್ಚು ಮೇವೆಲ್ಲ ಕಡಿಮೆ ಖರ್ಚು ಬೀಳ್ತೈತೆ. ಬಟ್ ಕುರಿಗೆ ಹೆಲ್ತಿ ಚೆನ್ನಾಗಿರ್ತೈತೆ, ಫುಡ್ಡು ಒಂದು ಡೆವಲಪ್ಮೆಂಟು ಚೆನ್ನಾಗಿ ಆಗ್ತೈತೆ. ಬಟ್ ಒಳ್ಳೆ ಫುಡ್, ನ್ಯಾಚುರಲ್ ಫುಡ್ ಇದು.
ಇದ್ರಿಗೆ ಕೆಮಿಕಲ್ಸ್ ಏನು ಯೂಸ್ ಆಗಲ್ಲ. ಸಗಣಿ ಒಂದು ಮಕ್ರಿ ಸಗಣಿ ತಿರ್ಗಿ ಮತ್ತೆ ಒಂದೆರಡು ಬಟ್ಲು ಮಣ್ಣು ಹಾಕ್ಬಿಟ್ಟು ಮಾಡ್ಕೊಂಡ್ರೆ ಸಾಕು. ಒಂದು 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 30 ದಿವಸ 40 ದಿವಸವರೆಗೂ ಬೇರೆ ಏನೂ ಮಾಡೋಂಗಿಲ್ಲ. ಒಂದೆರಡು ಅಂಗ್ಲ ನೀರು ಕಡಿಮೆ ಆದಾಗ ಮಾತ್ರ ನೀರು ಬಿಟ್ಕೊಬೇಕು. ಪ್ರತಿಯೊಬ್ಬ ರೈತರೂ ಈ ರೀತಿ ಮಾಡ್ಕೊಂಡ್ರೆ ತುಂಬ ಪ್ರತಿಯೊಬ್ಬ ರೈತರಿಗೂ ಸಹಾಯ ಆಗ್ತೈತೆ. ಇದನ್ನು ಕೊಟ್ಟಾಗ ಏನಾಗ್ತೈತೆ, ಒಂದು 2-3 ಅವರು ಫುಡ್ಡೇ ಅದಕ್ಕೆ ಅವಶ್ಯಕತೆ ಇರಲ್ಲ. ಆ ರೀತಿ ನಮಗೆ ರೈತರು ಪ್ರತಿಯೊಬ್ಬ ರೈತರು ಮಾಡ್ಕೊಂಡ್ರೆ ತುಂಬ ಸಹಾಯ ಆಗ್ತೈತೆ. ಅಜೋಲ ಬೆಳೆದಿದ್ದೀವಿ, ಬಟ್ ಇದನ್ನು ಕುರಿಗೂ ಮೇಕೆಗೂ ಎಲ್ಲರಿಗೂ ಮಾಡ್ಕೋಬೇಕು. ನಾಟಿ ಹಸುನ ಪ್ರತಿ ಮನೆಗೂ ಒಂದು ನಾಟಿ ಹಸು ಕಟ್ಕೋಬೇಕು. ಒಂದು ಜೇನು ಪೆಟ್ಟಿಗೆ ಸಾಕಿದ್ದೀವಿ, 4 ಜೇನು ಪೆಟ್ಟಿಗೆ ಐತೆ, 4 ಜೇನು ಪೆಟ್ಟಿಗೆ ಸಾಕಿದ್ದೀವಿ. ಮತ್ತು ಕುರಿ ಮೇಯಿಸ್ತಾ ಇದ್ದೀವಿ. ಬಟ್ ಪ್ರತಿಯೊಬ್ಬ ಸ್ನೇಹಿತರು ಈ ರೀತಿ ಸ್ವಂತ ಮಾಡ್ಕೊಂಡು ಸ್ವಂತ ಖರ್ಚು ಇದರಲ್ಲಿ ಮಾಡ್ಕೊಂಡ್ರೆ ತುಂಬ ಸಹಾಯ ಆಗ್ತೈತೆ. ಪ್ರತಿಯೊಬ್ಬ ರೈತರು ಉಳಿಬೇಕು. ರೈತರು ಉಳಿದ್ಬಿಟ್ಟು ನಮ್ಮ ಒಂದು ಇದರಲ್ಲಿ ವ್ಯವಸ್ಥೆಯಲ್ಲಿ ತುಂಬ ಅನುಕೂಲ ಆಗ್ತೈತೆ. ಬಟ್ಟು ನಾಟಿ ಹಸುನಲ್ಲಿ ಸಗಣಿ ಆಗಲಿ ಗಂಜಲ ಆಗಲಿ ಪ್ರತಿಯೊಂದು ಯೂಸ್ ಆಗ್ತೈತೆ. ನಾಟಿ ಹಸು ಯಾಕೆ ಕಟ್ಕೋಬೇಕಂದ್ರೆ ಒಬ್ಬ ಡಾಕ್ಟ್ರ್ ಮನೇಲಿ ಇಟ್ಕೊಂಡಂಗೆ ಏನು ಅದಕ್ಕೆ ಯಾವುದೇ ಥರದ್ದು ಇದು ಹಾಸ್ಪಿಟ್ಲ್ ಖರ್ಚೇ ಇರಲ್ಲ ನಾಟಿ ಹಸುಗೆ. ಬಟ್ ಪ್ರತಿಯೊಬ್ಬರೂ ನಾಟಿ ಹಸು ಮನೇಲಿದ್ದಾಗ ನಮ್ಮ ಆರೋಗ್ಯನೇ ಕಾಪಾಡ್ತೈತೆ. ಬಟ್ ಪ್ರತಿಯೊಬ್ಬ ರೈತರೂ ನಾಟಿ ಹಸುನೇ ಯೂಸ್ ಮಾಡ್ಕೊಂಡು, ನಾನು ಒಂದು 4 ಹಸು ಐತೆ, ಬಟ್ ಪ್ರತಿಯೊಬ್ಬರು ಒಂದು ಹಸುನಾದ್ರೂ ಮನೆ ಮಟ್ಟಕ್ಕಾದ್ರೂ ಒಂದು ನಾಟಿ ಹಸುನಾದರೂ ಕಟ್ಕೊಬೇಕು. ನಮ್ಮ ಒಂದು ಹಸುನ ಕಟ್ಕೊಂಡು ತುಂಬ ರೈತರು ನಾಟಿ ಹಸು ಇರೋದನ್ನೆಲ್ಲ ಮಾರ್ಕೊಂಬಿಟ್ರು. ಬಟ್ ನಾಟಿ ಹಸು ಮೇಲೇ ಡಿಪೆಂಡ್ ಆಗಬೇಕು. ನಾಟಿ ಹಸು ಮೇಲೆ ಡಿಪೆಂಡ್ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋದು ನಾಟಿ ಹಸುನೇ. ಮುಂದೆ ಫ್ಯೂಚರ್ ಇರೋದು ನಾಟಿ ಹಸುಗೆ. ಬಟ್ ಪ್ರತಿಯೊಬ್ಬರು ನಾಟಿ ಹಸುನ ಮಾಡ್ಕೊಬೇಕು. ಅದರಲ್ಲಿ ಬರೋ ಗಂಜಲ ಆಗಲಿ ಸಗಣಿ ಆಗಲಿ ಯಾವುದೇ ಥರದ್ದು ಒಂದು ಚೂರು ಕೂಡ ವೇಸ್ಟ್ ಆಗಲ್ಲ. ಅದನ್ನು ತೋಟಕ್ಕೆ ಎಲ್ಲ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೋಬೇಕು. ಪ್ರತಿಯೊಬ್ಬ ರೈತನೂ ಇದೇ ರೀತಿ ಮಾಡ್ಕೊಂಡು ತುಂಬ ಸಹಾಯ ಆಗ್ತೈತೆ. ಒಂದು ಹಸುನ ಕಟ್ಕೊಂಡ್ರೆ ಒಂದು 8-10 ಎಕರೆ ನಾವು ಮೇಂಟೈನ್ ಮಾಡ್ಕೊಳ್ಳೋ ರೀತಿನಲ್ಲಿ ಮಾಡ್ಕೊಂಡು ಅದನ್ನು ಮಾಡ್ಕೋಬೇಕು. ಬಟ್ ಅದಕ್ಕೆ ಅದು ನಮಗೆ ಅನುಕೂಲ ಆಗುವಂಥದ್ದು ಅಜೋಲನ್ ಬೆಳ್ಕೋಬೇಕು. ತಿರ್ಗಿ ಮತ್ತು ಬೇರೆ ಮೇವುಗಳು ಬೆಳ್ಕೋಬೇಕು. ಬೆಳ್ಕೊಂಡು ಅದನ್ನು ಎಷ್ಟೆಷ್ಟು ಬೇಕೋ ಅಷ್ಟು ಕೊಟ್ಕೊಂಡು ವ್ಯವಸ್ಥೆ ಮಾಡ್ಕೊಬೋದು. ಅದನ್ನು ಕೊಟ್ಟಾಗ ಏನಾಗ್ತೈತೆ ಅಂತ ಹಸುನೂ ಹೆಲ್ತಿಯಾಗಿರ್ತೈತೆ. ಇವೆಲ್ಲ ಕೆಮಿಕಲ್ದಿರೋ ಫುಡ್ಡುಗಳು ಇವೆಲ್ಲನ ನಾಟಿ ಹಸುಗೂ ವ್ಯವಸ್ಥೆ ಮಾಡ್ಕೊಬೇಕು, ಕುರಿಗೂ ವ್ಯವಸ್ಥೆ ಮಾಡ್ಕೊಂಡು ತುಂಬ ಸಹಾಯ ಆಗ್ತೈತೆ. ಪ್ರತಿಯೊಬ್ಬ ರೈತರೂ ಈ ರೀತಿ ಮಾಡ್ಕೊಂಡು ಸಬಲರಾಗಬೇಕು ಅಂತೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಜೇನು ಪೆಟ್ಟಿಗೆ ಸಾಕಿದ್ದೀನಿ. ಜೇನು ಪೆಟ್ಟಿಗೆ 4 ಪೆಟ್ಟಿಗೆ ಇದೆ. 4 ಪೆಟ್ಟಿಗೆ 4 ಕಡೆ ಇಟ್ಟಿದ್ದೀವಿ. ನಮ್ಮ ತೋಟದಲ್ಲಿ ಕೆಮಿಕಲ್ಸು ಏನಾನ ಯೂಸ್ ಇರೋ ಹೂವು ನ್ಯಾಚುರಲ್ಲಾಗಿ ಹೂವನ್ನು ಸೆಟ್ಟಿಂಗ್ ಮಾಡಿಸ್ತೈತೆ. ಬಟ್ ಏನಂತಂದರೆ ಒಳ್ಳೆ ವಾತಾವರಣದ ಜೇನು ಪೆಟ್ಟಿಗೆ ತುಂಬ ಅನುಕೂಲ ಆಗ್ತೈತೆ. ಅದನ್ನು ಮಾಡ್ಕೋಬೇಕು. ತಿರ್ಗಿ ಮತ್ತು ಮೀನು ಸಾಕಿದ್ದೀನಿ. ಕೃಷಿ ಹೊಂಡ ಒಂದು ಮಾಡಿದ್ದೀನಿ. ತಿರ್ಗಿ ಮತ್ತು ಮಾಮೂಲಿ ಸೊಂಪು ಒಂದು ಮಾಡ್ಕೊಂಡಿದ್ದೀವಿ. ಮಾಡ್ಕೊಂಡು ಅದರಲ್ಲಿ ಮೀನು ಸ್ವಂತಕ್ಕೆ ನಮ್ಮ ಸ್ವಂತ ಮಟ್ಟಕ್ಕೆ ಒಂದು ಲೆಕ್ಕದಲ್ಲಿ ನಾಟಿ ಕೋಳಿ ಮೀನೇ ತಿನ್ನಬೇಕು. ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ನಾಟಿ ಕೋಳಿ ಮೀನೇ ತಿನ್ನಬೇಕು. ಅದನ್ನು ನಮಗೆ ಬೇಕಾದಾಗ ಇಷ್ಟ ಆದಾಗ ನಾವು ಮೀನು ಹಿಡ್ಕೊಂಡು ನಮ್ಮ ಮನೆ ಮಟ್ಟಕ್ಕಾದರೂ ನಾವು ಮಾಡ್ಕೊಂಡಾದ್ರೂ ವ್ಯವಸ್ಥೆ ಮಾಡ್ಕೊಬೇಕು. ಮತ್ತು ಆ ತರಕಾರಿಗಳು ಬೆಳ್ಕೋಬೇಕು. ತರಕಾರಿ ಬೆಳ್ಕೊಂಡಾಗ ಏನು ನಮ್ಮ ಸ್ವಂತ ಏನು ಹಾಕ್ದಂಗೆ ನಮ್ಮ ಮನೆ ಮಟ್ಟಕ್ಕಾದ್ರೂ ಸ್ವಂತಕ್ಕಾದರೂ ನಾವು ಬೆಳ್ಕೊಳ್ಳೇಬೇಕು. ಈರುಳ್ಳಿ ಬೆಳಿತೀವಿ, ತಿರುಗಿ ಮತ್ತು ಏನು ಚಿಕ್ಕಡಿ ಗಿಡ, ಸ್ವಂತ ಮನೆಗೆ ಚಿಕ್ಕಡಿ ಗಿಡ ಬೆಳ್ಕೊಂಡಿದ್ದೀವಿ, ಸೊಪ್ಪುಗಳು ಬೆಳ್ಕೊತೀವಿ, ಎಲ್ಲ ಪ್ರತಿಯೊಂದು ಬೆಳ್ಕೊಂಡು ನಾವು ಸ್ವಂತಕ್ಕಾದ್ರೂ ಏನು ಯೂಸ್ ಮಾಡ್ದಿರ ಸ್ವಂತಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಂಡು ಬೆಳೀತಾ ಪ್ರತಿಯೊಬ್ಬರೂ ಇದೇ ರೀತಿಯಲ್ಲಿ ಬೆಳ್ಕೊಂಡು ಮಾಡ್ಕೊಂಡ್ರೆ ತುಂಬ ಅನುಕೂಲ ಆಗ್ತೈತೆ. ಬೇರೆ ಯಾವುದೇ ಕೆಮಿಕಲ್ ಹಾಕಿರೋವಂಥದ್ದು ಫುಡ್ಡನ್ನು ಯಾವುದನ್ನು ತಿನ್ನಬಾರ್ದು. ಮುಂದೆ ಫ್ಯೂಚರ್ನಲ್ಲಿ ನಮ್ಮ ವ್ಯವಸ್ಥೆನೇ ಪ್ರಾಬ್ಲಮ್ ಆಗುವಂಥ ಪರಿಸ್ಥಿತಿ ಬರ್ತೈತೆ. ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ನಾವು ಮಾಡ್ಕೊಂಡು ಬೆಳ್ಕೊಂಡ್ರೆ ತುಂಬ ಅನುಕೂಲ ಆಗ್ತೈತೆ. ಬಟ್ ಅದು ಪ್ರತಿಯೊಬ್ಬ ರೈತರೂ ಇದನ್ನು ತುಂಬ ಅರ್ಥ ಮಾಡ್ಕೊಬೇಕು. ಇನ್ನು 5-10 ವರ್ಷಕ್ಕೆ ಕೆಮಿಕಲ್ಸ್ ಯೂಸ್ ಮಾಡಿ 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 ಭೂಮಿ ಎಲ್ಲ ಹಾಳು ಆಗ್ತೈತೆ. ಬಟ್ ನಮ್ಮ ಆರೋಗ್ಯನೂ ಕೆಡ್ತೈತೆ. ಕೆಟ್ಬಿಟ್ಟು ಪ್ರತಿಯೊಬ್ಬ ಮನುಷ್ಯನೂ ತೊಂದರೆಗೆ ಸಿಕ್ಕಾಕಂತಾನೆ. ಅದನ್ನು ಮಾಡ್ಕೊಳ್ಳೋದು ಈಗಲೇ ನಾವು ಅದನ್ನು ನಾವು ಒಂದು ಒಳ್ಳೆ ದಾರಿನಲ್ಲೇ ಹೋಗ್ಬಿಟ್ಟು ಅದನ್ನು ಮಾಡ್ಕೊಂಡ್ರೆ ತುಂಬ ಸಹಾಯ ಆಗ್ತೈತೆ. ಪ್ರತಿಯೊಬ್ಬ ರೈತನೂ ಇದನ್ನು ಮಾಡ್ಕೋಬೇಕು ಅಂತ ನಾವು ತುಂಬ ಇಷ್ಟಪಡ್ತೀವಿ. ಪ್ರತಿಯೊಬ್ಬ ರೈತರು ಮಾಡಬೇಕು. ನಮ್ಮ ಭೂಮಿ ತಾಯಿಗೆ ವಿಷ ಹಾಕ್ಬಿಟ್ಟು ಭೂಮಿನ ಹಾಳು ಮಾಡ್ತಾಯಿದ್ದಾರೆ. ಆ ವಿಷ ಹಾಕ್ದಂಗೆ ನಮ್ಮ ಒಂದು ಇದನ್ನು ಹಾಕ್ಕೊಂಡು ನಾವು ಬೆಳ್ಕೊಂಡು ಮುಂದೆ ನಮ್ಮ ಭೂಮಿ ತಾಯಿನ ಉಳಿಸ್ಬೇಕು. ಭೂಮಿ ತಾಯಿನ ಉಳಿಸಿದ್ರೆ ಮುಂದೆ ನಮ್ಮನ್ನು ಕಾಪಾಡೋದು ಭೂಮಿ ತಾಯಿ. ಭೂಮಿ ತಾಯಿ ವಿಷ ಹಾಕಿದ್ರು ತಿಂತೈತೆ, ಮತ್ತು ಒಳ್ಳೇದು ಹಾಕಿದ್ರು ತಿಂತೈತೆ. ವಿಷ ಹಾಕಿದ್ರು ಭೂಮಿ ತಾಯಿ ತಿಂದ್ಬಿಟ್ಟು ವಿಷನೇ ನಮಗೆ ಕೊಡ್ತೈತೆ. ಬಟ್ ಒಳ್ಳೇದು ಹಾಕಿದ್ರೆ ಒಳ್ಳೇದು ತಿಂದ್ಬಿಟ್ಟು ನಮಗೆ ಕೊಡ್ತೈತೆ. ಬಟ್ ಒಂದು ವಿಷ ಹಾಕ್ದಿರ ಒಳ್ಳೆ ಇದನ್ನು ಬೆಳೆದು ವಿಷಮುಕ್ತ ಭೂಮಿನ ಮಾಡಿಬಿಟ್ಟು ಅದನ್ನು ನಾವು ಮಾಡಿದ್ರೆ ನಮಗೆ ರಾಜಕಾರಣಿಗಳು ಅದನ್ನು ಇದನ್ನೆಲ್ಲ ಮಾಡಿಬಿಟ್ಟು ನಮಗೆಲ್ಲ ಕೆಮಿಕಲ್ಸ್ ಯೂಸ್ ಮಾಡೋ ರೀತಿ ನಮ್ಮನ್ನು ಅವರೇ ಅಡ್ಡದಾರಿಗೆ ಎಳೆದಿರೋದು. ಬಟ್ ಅದನ್ನು ನಿಲ್ಲಿಸ್ಬೇಕು. ನಮ್ಮ ರೈತರು ಅರ್ಥ ಮಾಡ್ಕೊಂಡು ಅದನ್ನು ನಿಲ್ಲಿಸ್ಬಿಟ್ಟು ನಮ್ಮ ಒಳ್ಳೆ ಆರೋಗ್ಯವಾಗಿ ಭೂಮಿನ ಆರೋಗ್ಯ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತೈತೆ. ಆ ರೀತಿ ಮಾಡ್ಕೊಂಡು ಪ್ರತಿಯೊಬ್ಬ ರೈತರೂ ನಮ್ಮ ಒಂದು ಇದಕ್ಕಾದ್ರೂ ಮುಂದೆ ಫ್ಯೂಚರು ತುಂಬ ಡೇಂಜರ್ ಆಗ್ತೈತೆ. ಅದನ್ನು ಅರ್ಥ ಮಾಡಿಕೊಂಡು ಆರೋಗ್ಯವಾಗಿರೋ ಭೂಮಿನ ಮಾಡಬೇಕು. ಆ ಆರೋಗ್ಯವಾಗಿರೋ ಭೂಮಿನಲ್ಲಿ ಏನು ಬರ್ತೈತೆ ಅದನ್ನು ನಾವು ತಿನ್ನಬೇಕು. ಪ್ರತಿಯೊಬ್ಬರೂ ಈ ರೀತಿ ಮಾಡಿಕೊಂಡು ಪ್ರತಿಯೊಬ್ಬರೂ ಈ ಆರೋಗ್ಯ ಮುಕ್ತವಾಗಿರೋ ಭೂಮಿನ ಮಾಡಿಬಿಟ್ಟು ಎಲ್ಲರೂ ಕಾಪಾಡಿಬಿಟ್ಟು ನಮ್ಮನ್ನು ನಾವು ಕಾಪಾಡಬೇಕು, ಪ್ರತಿಯೊಬ್ಬ ರೈತರನ್ನು ಕಾಪಾಡಿಕೊಂಡು ಎಲ್ಲರೂ ಚೆನ್ನಾಗಿರಬೇಕು ಅಂತ ಮನವಿ ಮಾಡ್ಕೋತೀವಿ.
ರೈತ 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 ಅನ್ನ ಕೊಡುವ ದಾತ.